ನೋಡಿ, ವರ್ಕ್ ಬ್ಲೌಸ್ಗಳೆಲ್ಲ stitch ಮಾಡಿದ್ದೀವಿ. ಇದು ಬಂದು ರೌಂಡು ಹ್ಯಾಂಡ್ ವರ್ಕ್ ಮಾಡಿದ್ದಾರೆ ಇದು. ಇದು ಅಷ್ಟೇ ಹ್ಯಾಂಡ್ ವರ್ಕ್ ಬ್ಲೌಸು. ಇದು ಐರನ್ ಮಾಡೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಇದು ಬೀಡ್ಸ್ ಇರೋದ್ರಿಂದ. ಇದನ್ನು ಅಷ್ಟೇ ಈ ಎಡ್ಜಲ್ಲಿ ನೀವು ಎಮ್ಮಿಂಗ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಇದು ಬಂದು ಬ್ಯಾಕ್ ಬೀಡ್ಸ್ ಈ ಥರ ಬಂದಿತ್ತು, ಈ ಥರ ಬಂದಿತ್ತು. ಬೀಡ್ಸ್ ಮಾಡಿ ಕೈಲಿ ಹ್ಯಾಂಡಲ್ ಮಾಡಿರೋದು. ಇದು ಬಂದು 1200 ಅಥವಾ 300 ಆ ರೇಂಜ್ ಹೇಳಿದ್ರು. ಹ್ಯಾಂಡ್ ವರ್ಕ್ ಏನೇನೆ ಫ್ರೆಂಚ್ not hockey design ಮಾಡಿರೋದು. ಇದು ಅಷ್ಟೇ ಹ್ಯಾಂಡ್ ವರ್ಕು. ಇದು ಎಷ್ಟು ಅಂತ ಗೊತ್ತಿಲ್ಲ, 1500 ಅನ್ಸುತ್ತೆ ಇದು. ಇದಕ್ಕೂ ಅಷ್ಟೇ ಇದನ್ನು ಬೀಡ್ಸ್ಗೆ ಇದನ್ನು ಮಾಡಿಕೊಟ್ಟಿದ್ದಾರೆ ರೌಂಡಲ್ಲಿ. ತೋಳಿಗೂ ಅಷ್ಟೇ ಎಡ್ಜಿಗೆ ಮಾಡಿದ್ದಾರೆ, ಮಣಿ ಹಾಕಿದ್ದಾರೆ. ಅಂದರೆ ಚೆನ್ನಾಗಿ ಬಂದಿದೆ ಬ್ಲೌಸ್ ಬ್ಯಾಕ್ ಇದು. ಮತ್ತು ಇಲ್ಲೆಲ್ಲ ಚುಕ್ಕೆ ಚುಕ್ಕೆ ಥರ ಕೊಟ್ಟಿದ್ದಾರೆ. ಬ್ಯಾಕಲ್ಲಿ ಏನೂ ಇಲ್ಲ ಡಿಸೈನು, ರೌಂಡು ಇದು. ಮತ್ತು ಇನ್ನು ಇದು ಬಂದು ಮಿಷಿನ್ ವರ್ಕ್ ಮಾಡಿದ್ದಾರೆ. ಇದು ಅಷ್ಟೇ ಸೇಮ್. ಇದು ಬಂದು 350 ಅನಿಸುತ್ತೆ, 350 ರುಪೀಸ್. ಇದಕ್ಕೆ ಯಾವುದೇ ಬೆಲ್ಗೆ ಯಾವುದೇ ಇದನ್ನು ಮಾಡಿಕೊಟ್ಟಿಲ್ಲ, ನಾವೇ ಓನಾಗಿ ಮಾಡಿದ್ವಿ. ಸ್ಯಾರಿ ಬಂದು ಡಾರ್ಕ್ ಬ್ಲ್ಯಾಕ್ ಬ್ಲೂ ಆ ಥರ ಏನೋ ಇದೆ ಇದು ಕಾಂಬಿನೇಷನ್ನು. ಮತ್ತು ಇದು ಬಂದು ಬ್ಲೂ ಸ್ಯಾರಿ ಕಾಂಬಿನೇಷನ್. ಇದು ಅಷ್ಟೇ ಸೇಮ್ ರೇಂಜ್, ಒಂದು 350 400 ರುಪೀಸಲ್ಲಿ ಇದೆ. ಇದಕ್ಕೂ ಅಷ್ಟೇ ತುಂಬ ಬಟ್ಟೆ ಶಾರ್ಟೇಜ್ ಇತ್ತು. ಇದು ಬಂದು 80 ಸೆಂಟಿಮೀಟ್ರ್ ಏನೋ ಇತ್ತು ಬಟ್ಟೆ, ಅದಕ್ಕೆ ಶಾರ್ಟೇಜ್ ಬಂದಿತ್ತು. ನಾನು ಸೇಮ್ ಕಲರು ಇತ್ತು, ಅದಕ್ಕೆ ಬೆಲ್ ಮಾಡಿದ್ದೀನಿ. ಇದು ಬಂದು ಸಿಂಪಲ್ಲಾಗಿ ನಾನು stitch ಮಾಡಿರೋದು, ಸಿಂಪಲ್ ಇದನ್ನು ವರ್ಕ್ ಮಾಡಿದ್ದೀನಿ. ಅವರೇನು ವರ್ಕ್ ಮಾಡೋದು ಬೇಡ ಅಂದರು, ಅದಕ್ಕೋಸ್ಕರ ಇದು ಸ್ಯಾರಿ ಕಲರು ಪ್ಯಾಚ್ ವರ್ಕ್ ಮಾಡಿದ್ದೀನಿ. ಮತ್ತು ಇದು ಒಂದು boat neck, back boat neck, front normal stitch ಮಾಡಿದ್ದೀವಿ. ಇದು front normal, back boat neck. Front normal stitch ಮಾಡಿದೆ, ಬ್ಯಾಕು ಬೋಟ್ ನೆಕ್. ನೋಡಿ ಈ ಥರ ಮಾಡಿದ್ದೀವಿ. ಮತ್ತು ಟೈ ಬಂದಿದೆ. ಇದು ಬಂದು ಅಳತೆ ಬ್ಲೌಸು, ಇದು ನಾನೇ stitch ಮಾಡಿದ್ದು. ಇದು ಯೂಟ್ಯೂಬಲ್ಲಿ ಇದೆ, ಇದ್ರ ಕಟಿಂಗ್ ಸ್ಟಿಚಿಂಗ್ ಮಾಡಿದ್ದೀನಿ ನಾನು. ಅದು ಅಳತೆ ಬ್ಲೌಸು ಬಿಡಿ, ಬೇಡ ಅಳತೆ ಬ್ಲೌಸ್ ಇದು. ಇಷ್ಟು ಬ್ಲೌಸನ್ನು stitch ಮಾಡಿದ್ದೀವಿ ಮದುವೆದು. ಈಗ ಬಂದು ಇಸ್ಕೊಂಡು ಹೋಗ್ತಾರೆ, ಅವ್ರಿಗೆ ಕೊಡಬೇಕು ನಾವು. ಬೇಡ ಬೇಡ.